ಬಿದ್ದೆ ಹೋಗ್ಬಿಟ್ಟೈತೆ.
ಹಿಂಗಂತಾಳೆ.
ತುಳಿದು ಬಿಡ್ತೀನಿ. ರಾತ್ರಿ ಕುಣಿಯಕ್ ಹೋಗಿದ್ದಲ್ಲ.
ಎಲ್ಲ ಅಲ್ಲೆಲ್ಲ ಇವಾಗೆಲ್ಲ ಮಲ್ಕೊಂಡಿತ್ತು, ಬಿದ್ದೋಗ್ಬಿಟ್ಟೈತೆ.
ನಿನ್ನ ಆಗ್ಲಾರ ನೋಡ್ಲಿಲ್ಲ.
ಇವಾಗ ನೋಡ್ಕೊಂತ ಇದೀನಿ ನಾನು ಓಲೆನ. ಮೇಕ್ ಹೋದ್ವಿ ನಾನು ಅವಳು, ಇವಾಗ ನೋಡ್ಕೊತಾ ಇದೀನಿ. Hi, hello, welcome back to my YouTube channel, Ananya Gowda YouTube channel. So ಇವತ್ತು ನಾವು ನಮ್ಮ ಅಕ್ಕನ ಮನೆಗೆ ಬಂದಿದ್ದೀವಿ. 11 ಗಂಟೆ ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. 11 ಗಂಟೆ, 11:30 ಆಗೈತಾಲೆ. ಶಟಲ್ ಬ್ಯಾಟ್ ಆಡೋಣ ಅಂತ ಬಂದಿದ್ದೀವಿ. ಊಟ ಆಯಿತು. ಸೊ ಇವಾಗ ಸುಮ್ಮನೆ ಹಾಗೆ ಬಂದ್ವಿ ಕೆಳಗೆ ಶಟಲ್ ಬ್ಯಾಟ್ ಆಡೋಣ ಅಂತ. ನನ್ನ ತಂಗಿ ಇದ್ದಾಳೆ, ಯಶು. ಹಾಯ್ ಮಾಡು ಯಶು. ಅವಳನ್ನ ಕರ್ಕೊಂಡು ಕೆಳಗಡೆ ಬಂದಿದ್ದೀವಿ. ನಮ್ಮ ಬ್ರೋ ಇದ್ದಾರೆ, ಕ್ಯಾಮ್ರಾಮ್ಯಾನ್ ಆಗ್ಬಿಟ್ಟಿದ್ದಾರೆ. <laughs> ಇವಾಗ ಬನ್ನಿ, ಶಟಲ್ ಬ್ಯಾಟ್ ಆಡೋಣ. ಸೊ ಗೈಸ್, ಇವಾಗ ಆಟ ಆಡಿ ಎಲ್ಲ ಮುಗೀತು. ಸೊ ಅಂದರೆ ಆಟ ಆಡೋಕ್ಕಾಗಲಿಲ್ಲ, ತುಂಬ ಗಾಳಿ ಬೀಸ್ತಿದೆ ಇವಾಗ, ಅದಕ್ಕೆ ಆಡಲಿಲ್ಲ. ಸ್ವಲ್ಪ ಆದರೂ ಕ್ಯಾಪ್ಚರ್ ಮಾಡಿದ್ದೀವಿ, ಆಡಿದ್ದೀವಿ. ಇವಾಗ ಮನೆಗೆ ಹೊರಟ್ವಿ ಮಲ್ಕೊಳ್ಳೋಣ ಅಂತ. ಒಂದು ಪ್ರ್ಯಾಂಕ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಗೈಸ್ ನಮ್ಮ ಅಮ್ಮಂಗೆ. ನೋಡೋಣ, ಮಲ್ಕೊಂಡವ್ರೆ ಹೆಂಗೋ ಗೊತ್ತಿಲ್ಲ. ಮಲಗಿಲ್ಲ ಅಂತಂದರೆ ಪ್ರ್ಯಾಂಕ್ ಮಾಡ್ತೀನಿ, ಮಲ್ಕೊಂಡಿದ್ರೆ ನಾಳೆ ಮಾಡ್ತೀನಿ ಪ್ರ್ಯಾಂಕ್ನ. ಬನ್ನಿ ನೋಡೋಣ ಏನು ಮಾಡ್ತಿದ್ದಾರೆ ಅಂತ. ಹಾಕು, ಏನಾಗಲ್ಲ.
ಇನ್ನೊಂದು ಹಾಕ್ತೀನಿ ಬೇಕಾದ್ರೆ, ಇನ್ನೊಂದು ಕೊಡಿ.
ಎಲ್ಲಾನು ಇದೇ ಇರೋದು. ಪೀಸ್ ಹಾಕು. ನೆಕ್ಸ್ಟ್ ಡೇ ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಮಾರ್ನಿಂಗು ಆಲ್ರೆಡಿ 11 ಓ ಕ್ಲಾಕ್ ಆಗಿದೆ. ಸೊ ನೈಟು ಪ್ರ್ಯಾಂಕ್ ಮಾಡೋಣ ಅಂತ ಅಂದ್ಕೊಂಡ್ವಿ. ನೈಟು ಪ್ರ್ಯಾಂಕ್ ಮಾಡೋಕ್ಕಾಗಲಿಲ್ಲ ನಮ್ಮ ಅಮ್ಮಂಗೆ. ಸೊ ಆಲ್ರೆಡಿ ನಾವು ಮೇಲೆ ಬರೋ ಅಷ್ಟರಲ್ಲಿ ಅವ್ರು ಆಲ್ರೆಡಿ ಮಲ್ಕೊಂಡ್ಬಿಟ್ಟಿದ್ರು. ಸೊ ಇವಾಗ ಪ್ರ್ಯಾಂಕ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ನೋಡೋಣ, ಹೆಂಗೆ ಪ್ರ್ಯಾಂಕ್ ಆಗ್ತಾರೋ ಏನು ಅಂತ, ಹೇಗೆ ರಿಯಾಕ್ಟ್ ಮಾಡ್ತಾರೆ ಅಂತ ಬನ್ನಿ ನೋಡೋಣ. ಇವಾಗ ಏನು ಪ್ರ್ಯಾಂಕ್ ಮಾಡೋದು ಅಂತ ಯೋಚನೆ ಮಾಡ್ತಿದ್ದೆ. ಸೊ ಒಂದು ಐಡಿಯಾ ಬಂತು. ಕಿವಿಲಿರೋ ಓಲೆ ಬಿತ್ತು ಗೈಸ್, ಇದು ಗೋಲ್ಡು. ಸೊ ಹಂಗಾಗಿ ಅಮ್ಮಂಗೆ ಓಲೆ ಕಳ್ದೋಯ್ತಮ್ಮ ಅಂತ ಹೇಳ್ಬಿಟ್ಟು ಪ್ರ್ಯಾಂಕ್ ಮಾಡೋಣ ಅಂತ ಅಂದ್ಕೊಂಡ್ವಿ. ಬನ್ನಿ ನೋಡೋಣ, ಬೈತಾರೆ ಗೈಸ್, ಚೆನ್ನಾಗಿ ಬೈತಾರೆ, ಗೋಲ್ಡ್ನ ಕಳ್ಕೊಂಡು ಬಂದಿದ್ದೀನಿ ಅಂತ. ಬನ್ನಿ ನೋಡೋಣ, ಸುಮ್ಮನೆ ಪ್ರ್ಯಾಂಕ್ ಅಲ್ವಾ, ಹೆಂಗೆ ರಿಯಾಕ್ಟ್ ಮಾಡ್ತಾರೆ ಅಂತ ನೋಡೋಣ ಬನ್ನಿ. ಸೊ ಗೈಸ್, ಬನ್ನಿ ನೋಡೋಣ ನಮ್ಮಮ್ಮ ಪ್ರ್ಯಾಂಕ್ ಆಗ್ತಾರೋ ಇಲ್ವೋ ಅಂತ. ಓಲೆ ಇಲ್ಲಿದೆ ನನ್ನ ಹತ್ರನೇ, ಪಾಕೆಟಲ್ಲಿ ಇಟ್ಕೊಂಡಿರ್ತೀನಿ. ಬನ್ನಿ ಗೈಸ್, ಬೈತಾರೆ ಗೈಸ್ ನಮ್ಮಮ್ಮ.
ಯಪ್ಪ, ಈಗಂತೂ ಎಲ್ಲ ಅವತ್ತ ಇದಕ್ಕೋಗಿ ಹೇಳಕ್.
ಓಲೆ ನೋಡಿದ್ರಾ ಎಲ್ಲಾದ್ರು ನಂದು?
ಏನೋ
ಓಲೆ ಎಲ್ಲ ಬಿದ್ದೆ ಹೋಗ್ಬಿಟ್ಟೈತೆ.
ಹಿಂಗಂತಾಳೆ, ತುಳಿದು ಬಿಡ್ತೀನಿ. ರಾತ್ರಿ ಕುಣಿಯಕ್ ಹೋಗಿದ್ದಲ್ಲ.
ಎಲ್ಲ ಅಲ್ಲೆಲ್ಲ ಇವಾಗೆಲ್ಲ ಮಲ್ಕೊಂಡಿತ್ತು, ಬಿದ್ದೋಗ್ಬಿಟ್ಟೈತೆ.
ಅಯ್ಯೋ, ನಿನ್ನ ಆಗ್ಲಾರ ನೋಡ್ಲಿಲ್ವ ನಾವ?
ಇವಾಗ ನೋಡ್ಕೊಂತ ಇದೀನಿ ನಾನು ಓಲೆನ. ಮೇಕ್ ಹೋದ್ವಿ ನಾನು ಅವಳು, ಇವಾಗ ನೋಡ್ಕೊತಾ ಇದೀನಿ.
ಎಲ್ಲ ವಿಡಿಯೋ ಮಾಡಕ್ ನಾಟಕ ಆಡ್ತಾವ್ರಿ ಇವ್ರು.
ಇಲ್ಲ.
ಈಗ
ಸೊ ಗೈಸ್, ಪ್ರ್ಯಾಂಕ್ ಆಗ್ಲಿಲ್ಲ. ನಮ್ಮಮ್ಮ ಇವಳು ಇದ್ದಾಳಲ್ಲ, ಇವಳು ಕಂಡಿಡ್ಬಿಟ್ಲು, ಕಂಡಿಡ್ಬಿಟ್ಲು. ನಮ್ಮಮ್ಮ ಪ್ರ್ಯಾಂಕ್ ಆಗ್ಲೇ ಇಲ್ಲ, ವಿಡಿಯೋ ಮಾಡ್ತಾ ಇದೀವಿ ಅಂತ ಗೊತ್ತಾಗ್ಬಿಡ್ತು. ಸೊ ನೆಕ್ಸ್ಟ್ ಟೈಮ್ ಟ್ರೈ ಮಾಡೋಣ ಪ್ರ್ಯಾಂಕ್ ವಿಡಿಯೋನ. ಆ್ಯಂಡ್ ಇವರೊಬ್ರು ಇಲ್ಲಿದ್ದಾರೆ, ಇವಾಗ ಎದ್ದು ಬಂದು ಕುಂತವ್ರೆ. ತಿಂಡಿನೂ ತಿಂದಿಲ್ಲ, ಅಲ್ಲೇ 12 ಗಂಟೆ ಆಗೈತೆ. ಯಾವಾಗ ಸರ್ ನೀವು ತಿಂಡಿ ತಿನ್ನೋದು?
12.
12. ಒಟ್ಟಿಗೆ ಊಟ ಮಾಡಂಗಿಲ್ಲ ಹಂಗಾದ್ರೆ.
ನಮ್ಮ ಅತ್ತೆಗೆ ಒನ್ ಟೈಮ್ ಸೇವ್ ಮಾಡ್ಕೊಡ್ತಾ ಇದೀನಿ.
ಖರ್ಚು ಜಾಸ್ತಿ ಕೊಡಲ್ಲ.
ಓ, ಒಂದ್ ಟೈಮ್ ಊಟ ಸೇವ್ ಮಾಡ್ತಿದಾರೆ ಗೈಸ್ ಅವ್ರು. ಇವಳೊಬ್ಳು ಏನೋ ಮೇಯ್ತಾವಳ ಆಲೆ. ಏನದು ತಿಂತಾ ಇರೋದು? ಬೇಡ, ನೀವೇ ಸೊ ನಮ್ಮ ಅಮ್ಮಂಗೆ ಪ್ರ್ಯಾಂಕ್ ಮಾಡೋಣ ಅಂತ ಹೋದ್ವಿ. ನಮ್ಮಮ್ಮ ಪ್ರ್ಯಾಂಕ್ ಆಗಲಿಲ್ಲ ಗೈಸ್, ಪ್ರ್ಯಾಂಕ್ ಫ್ಲಾಪ್ ಆಯಿತು. ಸೊ ನಮ್ಮ ಅಕ್ಕ ಕಂಡು ಹಿಡಿದ್ಬಿಟ್ಲು. ಸೊ ಇವಾಗ ನೆಕ್ಸ್ಟು ಏನಾದರೂ ಮಾಡೋಣ ಪ್ರ್ಯಾಂಕ್, ನೆಕ್ಸ್ಟ್ ಟೈಮ್ ಏನಾದರೂ ಪ್ರ್ಯಾಂಕ್ ಮಾಡೋಣ. ಈ ಸಲ ಫ್ಲಾಪ್ ಆಯಿತು ಪ್ರ್ಯಾಂಕ್, ನಮ್ಮ ಅಕ್ಕ ಕಂಡು ಹಿಡಿದ್ಬಿಟ್ಲು ಗೈಸ್. ಸೊ ಇವಾಗ ಫ್ರೆಶ್ ಆಗಿಬಿಟ್ಟು ನೋಡೋಣ ನೆಕ್ಸ್ಟ್ ಹೇಗೆ ಹೇಗೆ ಏನೇನೆಲ್ಲ ಇರುತ್ತೆ ಇವತ್ತಿನ ಲಾಗಲ್ಲಿ ಅನ್ನೋದನ್ನ ತೋರಿಸ್ತೀನಿ. ಸೊ ಇವಾಗ ನಾನು ರೀಲ್ಸ್ ಮಾಡೋಣ ಅಂತ ಈ ರೀತಿ ರೆಡಿ ಆಗಿದ್ದೀನಿ ಗೈಸ್. ಆಯಿತು, ಒಂದು ಎರಡು ಮೂರು ರೀಲ್ಸ್ ಮಾಡಿದ್ದೀವಿ, ಇನ್ನೊಂದು ರೀಲ್ಸ್ ಬಾಕಿ ಇದೆ, ರೀಲ್ಸ್ ಮಾಡ್ತಾ ಇದ್ದೀನಿ. ನೆಕ್ಸ್ಟು ಸ್ಯಾರಿ ಹಾಕ್ಕೊಂಡು ರೀಲ್ಸ್ ಮಾಡಬೇಕು. ನನ್ನ ರೀಲ್ಸ್ ನೀವು ಶಾರ್ಟ್ ವೀಡಿಯೋಸು ಮತ್ತು ಇನ್ಸ್ಟಾಗ್ರಾಮಲ್ಲಿ ಪೋಸ್ಟ್ ಮಾಡಿರ್ತೀನಿ, ಅಲ್ಲಿ ನೋಡಿ. ಎಲ್ಲರೂ ಬ್ಯಾಟಿಂಗ್ ಮಾಡ್ತಾ ಇದ್ದಾರೆ, 3 ಗಂಟೆ ಆಗೈತೆ. ಅಲ್ಲೋಡಲ್ಲಿ ತೋರ್ಸವ, ನನ್ನ ಪ್ರ್ಯಾಂಕ್ನ ಹಾಳು ಮಾಡಿದವಳು ಇವಳೆ, ಹೇಳ್ಬಿಟ್ಲು ವಿಡಿಯೋ ಮಾಡ್ತಾವ್ರೆ ಅಂತ. ಹಾಯ್ ಯಶು. ಅಮ್ಮ, ನಾನು ಇವತ್ತು ಪ್ರ್ಯಾಂಕ್ ಮಾಡ್ತಿದ್ದೆ, ಬೈತಿದ್ದ? ಹಾ ಹೇಳು, ಬೈತಿದ್ದು ಬೈತಿರ್ಲಿಲ್ವ?
ಏನಂತ?
ಓಲೆ ಕಳ್ಕೊಂಬಂದಿದ್ರೆ.
ಬೈತಾ ಇದೆ.
ಹೌದಾ? ಅವಳು ಹೇಳ್ಬಿಟ್ಲು ಗೈಸ್. ನೋಡಿ ಇದು ಹೆಂಗ್ ತಿಂತವಳೆ, ಹೇಳೋದು ಹೇಳ್ಬಿಟ್ಟು ಪ್ರ್ಯಾಂಕ್ ಮಾಡ್ತವ್ರೆ, ವಿಡಿಯೋ ಮಾಡ್ತವ್ರೆ ಅಂತ ಹೇಳ್ಬಿಟ್ಲು ಇವಳೆ. ಹಾಯ್ ದೀಪು, ಸೈಲೆಂಟಾಗಿ ಊಟ ಮಾಡ್ತಾ ಇದ್ದೀರಾ?
ಇವಾಗ ಬಿಟ್ಟಲ್ಲ ಊಟ ಮಾಡಕ್, ವಿಡಿಯೋ ಮಾಡಿಸ್ಕೊಂಡು.
ಅದಕ್ಕೆ. ಸೊ ಇವಾಗ ಊಟ ಮಾಡ್ತಾ ಇದೀವಿ, ಊಟ ಮಾಡ್ಬಿಟ್ಟು ಆಮೇಲೆ ಸಿಗ್ತೀವಿ. ಸೊ ಗೈಸ್, ಇವಾಗ ಸ್ಯಾರಿ ಹಾಕ್ಕೊಂಡು ಇನ್ನೊಂದು ರೀಲ್ ಮಾಡೋಣ ಅಂತ ಮೇಲೆ ಬಂದ್ವಿ ಟೆರೆಸ್ ಮೇಲೆ. ಸೊ ತುಂಬ ಕತ್ಲೆ ಆಗಿದೆ, ಅಂದ್ರೂ ಒಂದೇ ಒಂದು ರೀಲ್ಸ್ನ ಮಾಡಿದ್ದೀನಿ. ನೋಡಿ ಹೇಗೆ ಕಾಣಿಸ್ತಾ ಇದ್ದೀನಿ ನಾನು, ಚೆನ್ನಾಗಿ ಕಾಣಿಸ್ತಾ ಇದ್ದೀನಿ.
ಆದರೂ ಒಂದೇ ಒಂದು ರೀಲ್ಸ್ನ ಮಾಡಿದ್ದೀನಿ ಗೈಸ್. ನೆಕ್ಸ್ಟ್ ರೀಲ್ಸ್ ಮಾಡೋಣ ಅಂದ್ಕೊಂಡ್ವಿ, ತುಂಬ ಕತ್ಲೆ ಆಯಿತು, ಲೇಟ್ ಆಗಿದೆ. ಸೊ ಹಂಗಾಗಿ ಒಂದೇ ಒಂದು ರೀಲ್ನ ಮಾಡಿದ್ದೀವಿ. ಸೊ ನನ್ನ ಇನ್ಸ್ಟಾಗ್ರಾಮಲ್ಲಿ ನೋಡಿ ಆ ರೀಲ್ನ. ಹಾಯ್ ಬಾವಾ.
ಹಾಯ್, ಹಲೋ, ಆಯ್ತಾ ಎಲ್ಲ ಮಾಡಿ?
ಓ ಆಯ್ತು. ಆಯಣ್ಣ ಎಲ್ಲ ನೋಡಿ ಆರಾಮಾಗಿ ಕೂತವ್ರೆ.
ಶೋಭಾ ರೆಡಿ ಮಾಡೈತಂತೆ.
ಅಂಕಲ್ ಫೋನ್ ಬಂದ್ ನೋಡಿ.
ಸೊ ನಮ್ಮ ಅಪ್ಪನ್ ನನ್ನ ಲಾಗಲ್ಲಿ ತೋರ್ಸೇ ಇಲ್ಲ ಗೈಸ್. ಇವರೇ ನಮ್ಮ ಡ್ಯಾಡಿ.
ಡಿಬೇಟ್ ಮಾಡ್ತಾ ಇದ್ದ.
<laughs> ಬಾವಾ.
ಹಾಯ್.
ನಮ್ ಬಾವಾ ಊಟ ಮಾಡ್ತಿದ್ದಾರೆ. ಬಾವಾ, ಹೆಂಗೈತೆ ಊಟ?
ನಾನೇನು ನೋಡಕ್ಕಲ್ಲ.
ಏಕೆ?
ಬೈತೀಯ.
ನಾನ್ ಬೈಯಲ್ಲ, ಹೇಳಿ. ಚೆನ್ನಾಗಿದ್ಯಾ ಇಲ್ವಾ ಹೇಳಿ ನೋಡಿ.
ಚೆನ್ನಾಗಿದೆ, ಸೂಪರ್ ಆಗಿದೆ.
ಸೂಪರ್ ಆಗಿದ್ಯಾ? ನಾನೇ ಮಾಡಿದ್ದು.
ಚೆನ್ನಾಗಿಲ್ಲ.
ನಮ್ಮ ಅಕ್ಕ ಊಟ ಬಡಿಸ್ತಾವಳೆ. ನನ್ ಪ್ರ್ಯಾಂಕ್ ಹಾಳು ಮಾಡ್ದವಳು ಇಲ್ಲ ಅವಳೆ.
ಏನ?
ನನ್ ಪ್ರ್ಯಾಂಕ್ ವಿಡಿಯೋ ಹಾಳು ಮಾಡ್ದವಳು ನಮ್ ಡ್ಯಾಡಿ. ಅಪ್ಪ, ಊಟ ಹೆಂಗೈತೆ?
ನಾಟಿ ಕೋಳಿ ಸಾರು.
ನಾಟಿ ಕೋಳಿ ಸಾರು. ನಮ್ಮ ಅಮ್ಮ ಸೌತೆಕಾಯಿ ತಿನ್ಕೊಂಡ್ ಕುಂತೈತೆ. ಹಾಯ್. ಹಾ, ಬಂದ್ರು ಇವರು ಮೇಡಮ್ ಅವರು.
ನೋಡು, ನಮ್ಮ ಮನೆಯವ್ರ ಹೊಟ್ಟೆ ನೋಡು ಹೆಂಗದೆ. ವಿಡಿಯೋ ಮಾಡು.
ಈಗ ತಾನೇ ಡಿಹೈಡ್ರೇಷನ್ ಆಗಿ ಸುಸ್ತಾಗಿ ಆಸ್ಪತ್ರೆ.
ಹೆಂಗೈತೆ ನಿಮ್ಮ ಮನೆಯವರು? ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಗೈಸ್. ಊಟ ಮಾಡಿ ಹೊರಡ್ಬೇಕು ಇವಾಗ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ Ananya Gowda YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ರೀಲ್ಸ್ ಎಲ್ಲ ಮಾಡಿದ್ದೀನಿ ಗೈಸ್, ಅದು ನನ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಹೋಗಿ ಚೆಕ್ ಮಾಡಿ ಇನ್ಸ್ಟಾಗ್ರಾಮ್ನಲ್ಲಿ. ಓಕೆ, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಬಾಯ್.